ಹಾಂ,
ನನ್ಗೀಗೀಗ ದೂರದ ವಸ್ತು ಸರಿ ಕಾಣಿಸ್ತಾನೆ ಇಲ್ಲ, ನನ್ಗೊಂದು ಕನ್ನಡಕ ಕೊಡಿಸಿ.
ಕನ್ನಡಕ ಬಾ.
ಆ
ಹೂವಲ್ಲಿ ಆಕಾಶದಲ್ಲಿ ಏನು ಕಾಣಿಸ್ತಿರೋದು?
ಸೂರ್ಯ.
ಇದಕ್ಕಿಂತ ದೂರದ ನಿನಗೆ ಏನೇ ಕಾಣಿಸ್ಬೇಕು? ಕನ್ನಡಕ ಅಂತೆ ಕನ್ನಡಕ.
ರೀ, ನೀವಿನ್ನೂ ತಿಂಡಿ ತಿಂದಿಲ್ಲ ಅಲ್ವಾ?
ಹ್ಮ್ ಹ್ಮ್
ರೊಟ್ಟಿಗೆ ಜೇನುತುಪ್ಪ ಹಾಕೊಂಡು ತಕೊಂಡ್ ಬರ್ಲಾ?
ಏ ಬೇಡ ಕಣೆ, ಜೇನು ಜೇನುಹುಳದ ಬಾಯಿಂದ ಬರುತ್ತೆ, ನಾನು ಅದನ್ನೆಲ್ಲ ತಿನ್ನಲ್ಲ.
ಓ ಸರಿ, ಹಾಗಾದ್ರೆ ಕೋಳಿ ಮೊಟ್ಟೆ ತಕೊಂಡ್ ಬರ್ತೇನೆ.
ಹಾ, ಕೋಳಿ ಮೊಟ್ಟೆ? ಏ ಕೋಳಿ ಮೊಟ್ಟೆ ಬೇಡ ಕಣೆ.
ರೀ, ಇಲ್ಲಿ ನೋಡಿ, ನಿಮ್ಮ ಫ್ರೆಂಡ್ ಮದ್ವೆ ಆಗ್ತಿರೋ ಹುಡುಗಿ ಸ್ವಲ್ಪನೂ ಚೆನ್ನಾಗಿಲ್ಲ.
ಹ್ಮ್
ನೀವಾದ್ರೂ ಹೇಳ್ಬೇಕಲ್ವಾ ಅವನಿಗೆ?
ನಾನು ಯಾಕೆ ಹೇಳ್ಬೇಕು? ಆ ಬಡ್ಡಿ ಮಗ ನಾನು ಮದುವೆ ಆಗುವಾಗ ಹೇಳಿದಾನ?
ನೋಡ್ರಿ, ಅವ್ರೆಷ್ಟು ಪ್ರೀತಿಯಿಂದ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಿದ್ದಾರೆ. ನೀವ್ ಯಾವತ್ತಾದ್ರೂ ಒಂದಿನ ನನ್ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗಿದ್ರಾ? ಮದ್ವೆಕ್ಕಿಂತ ಮೊದ್ಲು ಎಲ್ಲ ಪ್ರೀತಿ, ಈಗ ಪ್ರೀತಿನೇ ಇಲ್ಲ. ರೀ, ನನ್ಗೆ ಅದೃಷ್ಟವಂತರಿಗೆ ಇಂಗ್ಲಿಷಲ್ಲಿ ಏನ್ ಹೇಳ್ತಾರಂತ ಗೊತ್ತಿಲ್ಲ, ಹೇಳಿ ಸ್ವಲ್ಪ.
ಹಾ, ತುಂಬಾ ಈಸಿ ಕಣೆ, ಅನ್ಮ್ಯಾರಿಡ್ ಅಂತಾರೆ. ಹ್ಮ್ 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 ಆ, ನನ್ನ ಸಾವು ಎದುರೇ ನಿಂತ್ಕೊಂಡುಂಟು.
ಇವತ್ತು ಕುಡ್ಕೊಂಡು ಬಂದಿದ್ದಾರೆ, ಮಾಡಿಸ್ತೀನಿ ಇವರಿಗೆ.
Left right full study. ಅಯ್ಯ
ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ ಕುಡಿಬೇಡಿ ಕುಡಿಬೇಡಿ ಅಂತ, ಆದ್ರೂ ಕುಡ್ಕೊಂಡು ಬಂದಿದ್ದೀರಾ. ಈಗ ನನ್ ಮೇಲೆ ಆಣೆ ಮಾಡಿ ಇನ್ನು ಕುಡಿಯುವುದಿಲ್ಲ ಅಂತ.
ಆಯ್ತು ಕಣೆ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇನ್ನು ವರ್ಷಕ್ಕೆ ಎರಡೇ ದಿವಸ ಕುಡಿತೀನಿ.
ಯಾವಾಗ?
ಒಂದು ನನ್ನ ಬರ್ಡೇ ದಿವಸ, ಇನ್ನೊಂದು ನನ್ನ ಬರ್ಡೇ ಇಲ್ಲದ ದಿವಸ. ಹಾಂ, ಪ್ಲ್ಯಾನ್ ವರ್ಕೌಟ್ ಆಯ್ತು.
ರೀ, ಇದೆಂತ ಟ್ಯಾಬ್ಲೆಟ್ ಅಲ್ಲಿ ಗ್ಯಾಸ್ ಮೇಲಿತ್ತು?
ಹಾಂ, ಓ ಇದು ಗ್ಯಾಸ್ಟ್ರಿಕ್ದು ಕಣೆ.
ಅದಕ್ಕೆ ನಮ್ಮ ಮನೆ ಗ್ಯಾಸು ಬೇಗ ಖಾಲಿ ಆಗೋದು. ಕೊಡಿ ಇಲ್ಲಿ.
ಯಾವ ಇವೆಲ್ಲ?
ಅಮ್ಮವ್ರೆ, ಮನೆ ಕೆಲಸ ಎಲ್ಲ ಮುಗೀತು, ಇನ್ನ ನಾಳೆಯಿಂದ ಈ ಮನೆ ಕೆಲ್ಸಕ್ಕೆ ಬರಲ್ಲ.
ಯಾಕೆ?
ನನ್ಗೆ ಹುಚ್ಚಾಸ್ಪತ್ರೆಯಲ್ಲಿ ಕೆಲಸ ಸಿಕ್ಕಿದ, ಅಲ್ಲಿ ಇಲ್ಲಿಕ್ಕಿಂತ ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ.
ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ, ಆದ್ರೆ ಅಲ್ಲೆಲ್ಲ ಕೆಲಸ ಮಾಡ್ಲಿಕ್ಕೆ ನಿನಗೆ ಅಭ್ಯಾಸ ಉಂಟಾ?
ಏ ಅದೇ ನಮ್ಮವ್ರೆ, ಇಲ್ಲೇ ಕೆಲಸ ಮಾಡಿದ್ದೀನಂತ ಇನ್ನು ಅಲ್ಲಿ ಮಾಡೋದು ಹೆಚ್ಚಾ? ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಬರ್ತೇನೆ.
ನಮಸ್ತೆ.
ಹಾಂ ನಮಸ್ತೆ, ಹೇಳಿ ಏನು ಪ್ರಾಬ್ಲಮ್ಮು?
ಡಾಕ್ಟ್ರೇ, ನನ್ ಗಂಡಂಗೆ ಸುಮಾರು ವರ್ಷದಿಂದ ಕಿವಿನೇ ಕೇಳಿಸೋದಿಲ್ಲ. ನೋಡಿ ಏನಾಗಿದೆ ಅಂತ ಸ್ವಲ್ಪ.
ಓ, ಜ್ವರ ಬಂದಿದ್ಯಾ?
ಹಾ, ಈಗ ಊಟ ಆಯ್ತು ಡಾಕ್ಟ್ರೆ.
ಜ್ವರ ಯಾವಾಗ ಬಂದಿದ್ದು?
ನಾವು ನಡ್ಕೊಂಡೇ ಬಂದಿದ್ದು ಡಾಕ್ಟ್ರೆ.
ಹಾಂ,
ನಡೀರಿ, ಈ ಡಾಕ್ಟ್ರು ಬೇಡ, ನಡೀರಿ.
ಇಂತಂತೆ ಡಾಕ್ಟ್ರಿಗೆ ಇವತ್ತು ಹುಷಾರಿಲ್ವಾ?
ನೀವು ಕಿವುಡ, ಡಾಕ್ಟ್ರು ಕಿವುಡ, ಇನ್ನು ನಾನು ಹುಚ್ಚಾಗ್ಲಿಕ್ಕೆ ಬಾಕಿ ಅಷ್ಟೇ.
ಮೋಸ್ಟ್ಲಿ ಜ್ವರ ಜಾಸ್ತಿ ಆಗಿರ್ಬೇಕಾ ಅಂತ.
ಕೂ.
ಇದ್ಯಾಕೆ ಅಪ್ಪಿ ಬೇಜಾರಾಗಿದ್ಯಾ?
ಏನಿಲ್ಲ ಕಣೆ, ನನ್ ಗಂಡನ ಹತ್ರ ನಾನು ಏನೇ ಹೇಳಿದ್ರು ಅವ್ರು ಕೇಳಿಸ್ಕೊಳ್ಳೋದೇ ಇಲ್ಲ.
ಹೌದಾ, ಅದ್ಯಾಕೆ?
ಯಾಕೆ ಅಂದ್ರೆ ಅವ್ರು ಕಿವುಡ. ಈ ಹಾಳಾದ್ ಮನೆ ಕೆಲ್ಸದವಳು ಯಾವಾಗ ನೋಡಿದ್ರು ರಜೆ ಮಾಡ್ತಾಳೆ. ಇವರು ನನಗೊಂದು ಗಂಡ, ಎಲ್ಲ ಕೆಲ್ಸ ನಾನೇ ಮಾಡ್ಬೇಕು. ಇವ್ರು ನೋಡಿದ್ರೆ ಯಾವಾಗ ನೋಡಿದ್ರು ಮೊಬೈಲ್ ಒತ್ತಿಕೊಂಡು ಇರುದು.
ಹೇ
ಈ ಕೆಲ್ಸ ಎಲ್ಲ ಮಾಡುವಾಗ ಮನೆ ಕೆಲ್ಸದವಳು ನೆನ್ಪಾಗ್ತಾಳೆ.
ಹ್ಞೂ ಕಣೆ, ನಂಗೂ ನೆನಪಾಗ್ತಿದ್ದಾಳೆ. ಅಪ್ಪಿ, ಏನು ಗೊತ್ತಾ, ನನಗೆ ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತ್ತು.
ಹಾ ಹಾ ಹೌದಾ? ಏನ್ ಕನ್ಸು ರೀ?
ನನ್ನ ಒಂದು ಕಾಲು ಆಕಾಶದಲ್ಲಿತ್ತು, ಒಂದು ಕಾಲು ಭೂಮಿ ಮೇಲಿತ್ತು.
ಹೌದಾ?
ಹ್ಞೂ
ಅಂತ ಕನ್ಸೆಲ್ಲ ಕಾಣ್ಲಿಕ್ಕೆ ಹೋಗ್ಬೇಡಿರಿ, ಇರೋ ಒಂದ್ ಚಡ್ಡಿನೂ ಮೂರ್ ಭಾಗ ಆಗ್ಬೋದು ಮತ್ತೆ.
ಹಾಂ
ರೀ, ಅಲ್ಲಿ ನೋಡಿ, ಆ ಪ್ಲೇಸ್ ಎಷ್ಟು ಚಂದ ಇದೆ ಅಲ್ವಾ?
ಹ್ಞೂ ವಾವ್, ಚೆನ್ನಾಗಿದೆ. ಹಾಂ, ಈ ಸತಿ ಸೆಲ್ಫಿ ತೆಗಿತಾಳ ಅಂತ ಎಸ್ಕೇಪ್ ಆಗೋದೇ ಒಳ್ಳೆಯದು.
ರೀ ಬನ್ನಿ, ಒಂದು ಸೆಲ್ಫಿ ತೆಗೆಯುವ.